ಜ್ವಾಪನ ಜತನ ಮಾಡ್ತದೆ ಒಂದು ಹೆಣ್ಣು ಮಾಡ್ತೈತಿ ಏನು ಕರ್ಕರ್ತ ಗಂಡ ತೀರ್ಕೊಂಡ ಮನಿ ಒಳಗೆ ಎರಡ ಮಕ್ಕಳಿದ್ವು ಅಂದ್ರ ಆದ್ರೆ ಇವ ಅಪ್ಪ ಹಂಗ ಮಾಡಾವಲ್ರಿ ಇವ ಇವ ಕಾಂಬಾಗಿ ಅಪ್ಪ ಏನು ಮಾಡ್ತಾನ ಜೋರ ಕರ್ತ ಮನೆಗೆ ಆದ ಮಕ್ಕಳು ಇದ್ದಾಗ ಹಾ ಹಾ ಅವ ತಿರ್ಕೊಂಡಿ ಕಾಂಬೋಗಿ ಅಂತ ಅಪ್ಪನ ಉಳಿದಿದ್ದಂದ್ರೆ ಏನು ಮಾಡ್ತಿದ್ದಾ ವರಸು ತುಂಬ거든 ಮತ್ತೊಂದು ಆವನ ಬೇಕರಿ ಕೈಯಾಗ ಮತ್ತೊಂದು ಆವನ ಇರ್ಲಿ ಕಂದ್ರೆ ಏನು ಮಾಡ್ತಾನು ಕ್ವಾರ್ಟರ್ ಬಾಟ್ಲಿ ಕೈಯಾಗ ಹುಂಚಿನ ಗಿಡದಾಗ ಹಾಗೆ ಓ ಇವ ಕಾಂಬಾಗಿ ಪರಮಾತ್ಮ ತಮ ತಮ್ಮ ಹಾ ನೀ ಇನ್ನು ಮೊಣ್ಣಾಕ ಹಾದ್ರು ಬರಬೇಕು ಮತ್ತೆ ನನ್ನ ತ್ಯಾಕ ಐಲೇ ಬರಬೇಕು ಅದಕ್ಕೆ ಮಾರ್ಸಿಯರ ಮಾಡಿ ಪಾಂಡೋ

ಕಾಲ ಎಂದ್ರ ಚಂದ್ರೆಲ್ಲ ಹಚ್ಚೋಮ ಹೆಣ್ಣಿಗಾಗಿ ಅತ್ತದಾನೋ ಧರ್ಮ ಹೆಣ್ಣಿಗಾಗಿ ಹೆಣ್ಣಿಗಾಗಿ ಧರ್ಮ ಹೆಣ್ಣಿಗಾಗಿ ಕೀಚಕ್ ಸತ್ತ ಹುಮ್ಮ ಹೆಣ್ಣಿನ ಸಲುವಾಗಿ ಮಣ್ಣಾಗಿ ಹೋಗ್ಯನು ಅಣ್ಣ ನಿನ್ನ ಭೀಮ ಅಣ್ಣ ನಿನ್ನ ಭೀಮ ಅವ್ರ ಈ ಮಾಯದ ಜಾಲದೊಳಗ ಸಿಕ್ಕ ಬಿದ್ದ ವದ್ದೇಳಿ ಏನಾಗ್ಯದ ನಾನವ್ರ ಇದ್ರೊಳಗ ಬಾಂಧಕಿ ಸಲಾಮ್ ಹೊಡಿಬೇಕಾಗ್ಯದ ಹೊ ಏನು ಏನ್ ಹೇಳತ್ತೇನ್ರಿ ಕಂಬೋಗಿ ಸುರೇಶ್ ಹಾ ಏನು ಹೇಳತಾನು ಏ ಎಲ್ಲ ಅಪ್ಪನ ಮಾಡ್ಯಾನತ್ರಿ ಎಲ್ಲ ಅಪ್ಪನ ಮಾಡ್ಯಾನ ಅಪ್ಪನ ಮಾಡ್ಯನತ್ ಒಮ್ಮೆ ಹೇಳತಾನು ಈ ಗಂಡ ಹಾಡೋರಿಗೆ ಗುರು ಬೇಕೀ ನಾವ್ ಹೆಣ್ಣ ಹಾಡಕ್ ಬಂದ ಗಂಡ ಬೇಕತ್ರಿ ಸೀಜನ್ ಹೋಗ್ಲಕ್ ಸಡುವಾಗಿಲ್ಲ ನಮ್ ಊರ ಮಂದಿಗೆ ಇಲ್ಲೇ ಬಂದ್ರೆ ನಮ್ ಹುರ್ಗುರ ಊರಾಗ ಗಂಡ ಗಾಂಡ ಬೇಕ ಗಾಂಡ ದೊಡ್ಡ ಅವ ಗಾಂಡ ಹೆಚ್ಚ ನಾವ್ ತಮ್ಮ ಇದನ್ ಈ ಹಳಿ ಅವರ ಬಿಟ್ಟು ಬಿಡಿದನ್ ಇದನ್ನ ಈ ಗಾಂಡ್ ಹೆಚ್ಚನದು ನೀನ್ ನನ್ನಿಂದ ಗಾಂಡ ಅನ್ನೋದು ಇದನ್ನ ಬಿಟ್ಟಿ ಅಂದ್ರೆ ಹೊಸಾದಿದ್ರ ಒಂದ್ ಯಾವಾರ್ ತಗಿ ತಗಿ ಅದು ಗೊತ್ತಿಲ್ರಿ ಗಾಂಡ ದೊಡ್ಡವ ನಾ ಗುರು ಬಹಳ ದೊಡ್ಡವ ನೀ ಯಾವ ವಸ್ತು ಹೆಚ್ಚು ಮಾಡ್ಕೋತ ಬಂದಿ ಇವತ್ತು ಮುಕ್ ಮಾಡ್ಕೊತ ಬರು ಪಾಳಿನ ಅಂದ ಗಾಂಡ ದೊಡ್ಡ ಮಂದಿ ಗಾಂಡ ದೊಡ್ಡ ಮಂದಿ ಗುರು ದೊಡ್ಡವ ಗಾಂಡ ದೊಡ್ಡವ ಗುರು ಇದ್ರೆ ಇರ್ಬೇಕು ಎಂತವೇ ಗುರು ಗು ಅಂದ್ರ ಕಾತ್ಲಿ ಅಂದ್ರೆ ಬೆಳಕ ಕತ್ಲಿಯನ್ನ ಓಡಿಸಿ ಬೆಳಕ ತೋರ್ಸವನೇ ನಿಜವಾದ ಗುರು ಗುರು ಆದ್ರೆ ಇವ್ರ ಗುರು ಒಬ್ಬ ಬೇರೆ ಇದ್ರಿಂಗ ಗುರು ದ್ರೋಣಾಚಾರ್ಯ ಏನ್ ಮಾಡಿ ಪಾಂಡವರಿಗೆ ವಿದ್ಯಾ ಅವಾಗ ಪಾಂಡವರಿಗೆ ವಿದ್ಯಾ ಕಲಸದ ನೋಡಿ ಏಕಲವ್ಯ ಹೋಗ್ತಾನೆ ಗುರ್ರೆ ನನಗೂ ವಿದ್ಯಾ ಕಲಸ್ರಿ ಅವಾಗ ಇವ್ ಗುರು ದೊಡ್ಡ ಇಬ್ಬರಿಗೆ ಇರಬೇಕಲ್ಲ ಒಂದ್ ಕಣ್ಣಿಗೆ ಬೆಣ್ಣಿ ಒಂದ್ ಕಣ್ಣಿಗೆ ಸುಣ್ಣ ಮಾಡಬಾರ್ದು ಆದ್ರೆ ಇವನು ತಳ ತಪ್ಪ ಮೊದಲು ಒಂದ್ ಹಗದ ಮಾಡಿರಿ ಏನ್ ಮಾಡ್ಯಾರ ಹೇಳ್ತಾನೆ ಯಾವ ಗುರು ದ್ರೋಣಾಚಾರಿ ಏನ್ ಏ ಏಕಲವ್ಯ ನಿನಗ ನಾ ವಿದ್ಯಾ ಅಂದ ಆ ಅವಾಗ ಏಕಲವ್ಯ ವಿದ್ಯಾ ಕಲಸಂಗಿಲ್ಲ ತಾನಂದ್ರ ಗುರು ಮನಿಗ್ ಹೋಗಿ ಹೇಳಿ ಏನ್ ಮಾಡ್ರು ಅದನ್ನ ಕೇಳಿ ಏಕಲವ್ಯ ಬಾಂಧ ಆ ಬಾಂಧಕಿ ಒಂದ ಮಣ್ಣಿನ ಮೂರ್ತಿ ಅವಾಗ ಆ ಮಣ್ಣಂದ್ರ ಹೆಣ್ಣೈತಿ ಮೊದಲ ತಳ ಹಿಡಿ ತಳ ಹಿಡಿ ಮಣ್ಣನ ಹೆಣ್ಣದೆ ಮಣ್ಣಿನ ಮೂರ್ತಿ ಮಾಡಿಟ್ಟ ವಿದ್ಯಾ ಕಲಿತ ಅವು ಅವಾಗ ಅದು ಹೆಂಗೆ ರ್ಯಾ ಕೊದ್ಲೇಕ ವಿದ್ಯಾ ಕಲಿತ ಅದ್ರ ಪುರ್ತ್ಯಕ ಅದು ಕಮ್ಮಗಿತ್ತು ಆ ಎಪ್ರಲ್ಲೇ ಇವು ಬೇರೆ ಮಾಡಿದ್ರೆ ಮತ್ತೆ ಒಳಗದಾಗ ಏನು ಮಾಡ್ತಾನ ಈ ಐದು ಮಂದಿ ಪಾಂಡವ್ರು ಇದ್ದರು ಬ್ಯಾಟಿ ಆಡ್ಬೇಕಂತ ಹೇಳಿ ಅದ ಹಾದಿ ಹಿಡಿದು ಬರ್ತಿದ್ರು ಅವಾಗ ಏನಾಯ್ತು ಯಾವ ಬ್ಯಾಟಿ ಆಡ್ಲಾಕ ಬರ್ತಿದ್ರು ಯಾರ ನಕುಲ ಸಾದೇವ ಭೀಮ ಧರ್ಮ ಅರ್ಜುನ ಅವವ್ವ ಇವ್ರು ಬರಬೇಕಾದ್ರೆ ಏನಾಯ್ತು ಬರುವಾಗ ನಾಯಿ ತಂದಿದ್ರು ಏನವಾಗ ಏಕಲವ್ಯನ ವಾಸ ನೋಡಿ ನಾಯಿ ಬಗಳ ಏಕಲವ್ಯ ವಿಚಾರ ಮಾಡ್ದ ಏನು ವಿಚಾರ ಮಾಡ್ದ ಬಾಣ ಬಿಡ್ತಿಯ ಪ್ರಾಣ ಹತ್ಯೆ ಆಗ್ತದ ಪ್ರಾಣ ಹತ್ಯೆ ಆಗ್ತದ ಹತ್ಯಂದ್ರೆ ಆಗ್ತತಿ ಬಾಣ ಬಿಟ್ಟ ಪ್ರಾಣ ಹತ್ಯೆ ಮಾಡಿ ಪಾಪ ಹೇಳಿ ಕಟ್ಕೋಬಾರ ಅವಾಗ ಬರೇ ಆ ಬಾಣಿನಿಂದ ಬಾಯಿಜಾಳಿಗೆ ಹಾಕಿ ಬಿಟ್ಟ ಏನ್ ಮಾಡಿದ ಅದೇ ಬಾಯಿ ಬಾಯಿಜಾಳಿಗೆ ಇಟ್ಕೊಂಡ ಪಾಂಡವರ ಕಡೆ ಹೋದು ನಾಯಿಗಳು ಅವಾಗ ಪಾಂಡವರೊಳಗ ಅರ್ಜುನ್ಗ ಸಿಟ್ಟು ಬಾಳ ಬತ್ತಿದ ನೋಡಿ ಅರ್ಜುನ್ ಅಂದ ನನಗ ಗೊತ್ತಿಲ್ಲದ ವಿದ್ಯಾ ಕಲಿಸ್ ಏಕಲವ್ಯ ನನ್ನ ಗುರು ದ್ರೋಣಾಚಾರಿ ಅತಿ ಬಾಯಿಗೆ ಬಂದಂಗ್ಲಕ್ಕಾಗ ಹೇಳ್ತಾನೆ ದ್ರೋಣಾಚಾರ್ಯ ವಿದ್ಯಾ ಕಲಸಿಲ್ಲ ಏಕಲವ್ಯಗ ನಮ್ಮ ಮಾತು ನಂಬ ನಾ ವಿದ್ಯಾ ಕಲಸಿಲಂದ ಎಷ್ಟ ಪರಿ ಹೇಳಿದ್ರ ಇವಾಗ ತಿಳಿಯಲಿಲ್ಲ ಅರ್ಜುನಗ ತಿಳಿಲಿಲ್ಲ ಅರ್ಜುನಂದ್ರಿ ಗುರುದೇ ನೀನು ವಿದ್ಯಾ ಕಲಸಿಲ್ಲ ಕಲಿಸಲಂತ ಹೇಳ್ತಿ ನೀ ವಿದ್ಯಾ ಅನ್ನುವಂತ ಮಾತು ಏನಾಗ್ತದ ಈಗಿನ ಈಗ ಹೋಗಿ ಏಕಲವ್ಯನ ಹೆಬ್ಬಟ್ಟು ಕಡ್ಕೊಂಡು ಬರ್ರಿ ಅಂದ್ರೆ ತಿಳ್ಕೊತ ನಾನ್ ನೀವ್ ವಿದ್ಯಾ ಕಲಿಸಲಂದ ನೀ ವಿದ್ಯಾ ಕಲಸಿಲ್ ಅನ್ನುವಂತ ಮಾತು ಸತ್ಯ ಏನಾಗ್ತದ ಈಗಿಂದ ಈಗ ಹೋಗಿ ಏಕಲವ್ಯನ ಹೆಬ್ಬಟ್ಟು ಕಡ್ಕೊಂಡು ಅಂದ್ರೆ ಅಂದ್ರ ತಿಳ್ಕೊತ ನೀ ವಿದ್ಯಾ ಕಲಸಿಲ್ಲ ಏಕಲವ್ಯಗ ತಿರಿ ಆವಾ ಅದೊಂದು ಬಿಡಿ ನಾಮಾಲಿಕ ಶಿಷ್ಯ ಇತ್ತು ಅದೊಂದು ಹೇಳ್ತು ಆ ನೀ ದೊಡ್ಡವಿದಿಲ್ಲ ಗುರು ಭಾಳ ದೊಡ್ಡವಲ್ಲ ನೀ ಏ ಗುರು ದೊಡ್ಡ ಅವಲ ನೀನು ಈಗ ಹೇಳ್ಬೇಕಾಗಿತ್ತಲ್ಲ ಏಳು ಏ ಬ್ಯಾಡೋ ಅರ್ಜುನ ಆ ಆ ಪಾಪ ಅಲ್ತತಿ ಪಾಪದ ಕೆಲಸ ಮಾಡೋದು ಬೇಡ ಅಂತ ಹೇಳಿಲ್ಲ ಆ ಏನು ಮಾಡ್ತಾನೆ ಹೋಗ್ತಾನೆ ಏ ಏಕಲವ್ಯ ಆ ಏನತಾನು ದಕ್ಷಿಣೆ ಕೊಡು ನನಗೆ ಆ ಆ ಇವತ್ತು ಗುರುನ ಆ ಬಂದ ನೆ ನಗಿದ್ರೆ ಗುರುದಕ್ಷಿಣೆ ಗುರು ದಕ್ಷಿಣೆ ಏನ ಕೇಳ್ತೀನಿ ಕೇಳ್ರಿ ಗುರುಗಳು ನಿಮ್ಮ ಪ್ರಾಣ ಪಾದಕ ಇಡ್ತಾನ ತಂದಿವ ನನಗೆ ಮತ್ತೊಂದು ಮಗದೊಂದು ಏನೋ ವಸ್ತ್ರ ಬೇಕಾಗಿಲ್ಲ ವಸ್ತ್ರ ವೈಡೂರ್ಯ ಏನೇನು ಬೇಕಾಗಿಲ್ಲ ಏನು ಬೇಕಾಗಿಲ್ಲ ಅರೇ ನಿಂದ ಒಂದು ಹೆಬ್ಬಟ್ಟು ಕಡ್ಕ ಕಡ್ದು ಕೊಡು ನನ್ನ ಕೈಯಾಗ ಹೌದೌದು ಏನಿದ್ಯೋ ನನ್ನ ಗೊರ ಗುರು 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 ದೊಡ್ಡ ಇದ್ಲೆ ಹೆಬ್ಬಟ್ಟ ಹೆಂಗ್ ಕಡ್ಕೊಡಿ ನೀವ್ ಒಂದು ಶಿಷ್ಯ ಅಂದ ಕಡ್ಕೋಬಾರ್ಲ ಹೆಬ್ಬಟ್ಟ ಗುರು ಬೇಕ ಹೆಂಗ ಯಾವಾಗ ಯಾವಾಗ ಗುರು ನಿನಗ ಎಲ್ಲಾ ತಿಳುವಳಿಕೆ ಬಂದ ನಿನ್ನ ಜ್ಞಾನೋದಯ ಆಗಿ ನೀ ಏಳು ವರ್ಷದ ಕೂಸ ಆದ್ಮೇಲೆ ಗುರು ಗುರು ಏಳು ವರ್ಷದ ಕೂಸ ಆದ ಮೇಲೆ ನಿನಗ ಗುರು ಬೇಕ ಖರೇ ಏಳು ವರ್ಷದ ಕೂಸ ನೀ ಆಗುಕಿತ್ತ ಮೊದಲು ನಿನಗ ನಾನ ಗುರು ತಾಯಿನ ಗುರು ತಾಯಿನ ಗುರು ತಾಯಿನ ಬಿಟ್ಟರೆ ಅನ್ಯ ಗುರು ಸಾಧ್ಯ ಇಲ್ಲ ಏನಿಲ್ಲ ತಾಯಿ ಅವರ ಬೇರೆ ತಂದೆ ಬೇರೆ ಬೇರೆ ಹಂಗ್ರಿ ಮಾಸ್ತರ ಹುಟ್ಟಿದ ಮಗ ಎಂದೂ ಹೊಟ್ಟಿ ಹಾಕಂಗಿಲ್ಲ ಈಗ ಒಂದೆಂತೆ ಮೈ ಕಲಿಯುವ ಸಾಲಿ ಕಲಿ ಮಗ ಒಂದೆಂತೆ ಸಾಲಿ ಕಲಿ ಮಗ ಹತ್ನಂತೆ ಪೇಪರ್ ಬರಿ ಅಂದ್ರ ಬರೀತಾನು ಹುಟ್ಟಿದ ಮಗ ಯಾವ ಎದ್ದು ಹೊಟ್ಟಿಗೆ ಹಾಕಂಗಿಲ್ಲ ನೀನು ದೊಡ್ಡವಾಗಬೇಕಾದ್ರೆ ಒಂದೊಂದು ಪೌಂಟುಣಿಗಿದಾವ್ ನಿನಗ್ರಿ ಹಂಗ ಅವಾಗ ನಿನಗೆ ಯಾವ ಗುರು ಇಲ್ಲ ನಿನಗ ನಾನ ಗುರು ನನ್ನ ಬಿಟ್ಟರೆ ನಿನಗ ಅನ್ಯ ಗುರು ಆಗಲಾಕ ಸಾಧ್ಯ ಇಲ್ಲ ಅದಕ್ಕೊಂದು ಮಾತು ಹೇಳ್ತಾರ ಏನಂತೀ ಮನೆ ಮೊದಲ ಪಾಠಶಾಲೆ ಜನನಿ ತಾನೇ ಮೊಟ್ಟ ಮೊದಲಿನ ಗುರು ಮೊದಲು ನಾ ಗುರು ಹಿಂದಾಗಡೆ ನೀ ಗುರು ಕಾಂಬಾಗಿ ಗುರು ಯಾವಾಗ ಯಾವಾಗ ಪಗಾರ ಮೇಲೆ ಸಿಗುತ್ತ ನೋಡ್ರಿ ಶಾಲೆಯಾಗಿ ಎಡನೇ ಗುರು ಇವ ಇವೇ ಗುರು ಇದು ತಾಯಿ ಪಗಾರ ತಗೊಳಂಗಿಲ್ಲ ಹೊಟ್ಟಿ ஆகத்த நின ஜோபான் நீ ஜன்ம கொட்ட மலின் நோடத்தி நினைன கொடங்கில் ಬರೇ ಒಂದು ನೋಡು ಅದಕ್ಕೆ ಹೇಳ್ತಾರೆ ಏನು ಹೇಳ್ತಾರೆ ಏನೋ ಒಂದು ಕೆಟ್ಟ ಟೈಮ್ ಬಂದಿದ್ರು ತಂದೆ ಸತ್ತು ತಾಯಿ ಇರಬೇಕತ್ತು ಮನ್ಯಾಗ ಆ ಏನಾಗ್ತದೆ ಭಾಳ ಜಂತ್ರ ಅಂದ್ರ ಫರ್ಕ್ ಅದ ರೀ ತಂದೆ ಸತ್ತು ತಾಯಿ ಇದ್ದಿಲ್ಲ ಅಂದ್ರೆ ಆಹಾ ಏನು ಮಾಡ್ತಾಳೆ ಮನೆ ಒಳಗೆ ಎರಡು ಮಕ್ಕಳಿದ್ವು ಅಂದ್ರೆ ಮಾಸ್ತರ್ ಹಾ ಆ ಮಂದ ನಾಲ್ಕು ಮನೆ ಮಂದಿ ಬಿಕ್ಕಿ ಬೇಡಿ ಆಕೋಲ್ದಾಗ ತನ್ನ ಮಕ್ಕಳಿಗೆ ಹೊಟ್ಟಿ ಹಾಕಿ ಜೋಪಾನ ಜತನ ಮಾಡ್ತದೆ ಒಂದು ಹೆಣ್ಣು ಮಾಡ್ತೈತಿ ಒಂದು ಹೆಣ್ಣು ಮಾಡ್ತದೆ ಏನು ಆ ಕರ್ತ ಗಂಡ ತೀರುಕೊಂಡು ಮನೆ ಒಳಗೆ ಎರಡು ಮಕ್ಕಳಿದ್ವು ಅಂದ್ರೆ ಆದ್ರೆ ಇವ ಅಪ್ಪ ಹಂಗ ಮಾಡವಲ್ಲ ರೀ ಇವ ಕಾಂಬಾಗಿ ಅಪ್ಪ ಏನು ಮಾಡ್ತಾನೆ ಝರ್ ಕರ್ತು ಮನ್ಯಾಗ ಎರಡು ಮಕ್ಕಳಿದ್ದಾಗ ಆ ಅವ್ವ ತೀರ್ಕೊಂಡು ನೀವು ಕಾಂಬೋಗಿರ್ತಾವೆ ಅಪ್ಪನ ಉಳಿದಿದ್ದಂದ್ರೆ ಏನು ಮಾಡ್ತಿದ್ದ ವರಸು ತುಂಬಿಡುದ ಮತ್ತೊಂದು ಅವ್ವನ ಬೇಕು ಕೈಯಾಗ ಕೈಯಾಗೆ ಮತ್ತೊಂದು ಅವ್ವಾನ ಇರ್ಲಿಕ್ಕಂದ್ರೆ ಏನು ಮಾಡ್ತಾನೋ ವಾಟ್ರ್ ಬಾಟ್ಲಿ ಕೈಯಾಗ ಹುಣ್ಸಿನ ಗಿಡದಾಗ ಹಗ್ಗ ಓ ಇವು ಕಾಂಬಾಗಿ ಪರಮಾತ್ಮದು ತಮ್ಮ ಆ ಆ ಇನ್ನು ಮಣ್ಣಾಗ ಹೋದರೂ ಬರ್ಬೇಕು ಮತ್ತು ನಾನು ತ್ಯಾಕೆ ಇಲ್ಲೇ ಬರಬೇಕು ಅದಕ್ಕ ಮಾಸ್ತಾರ ಹೇಗಾಗಿತ್ತು ಗೊತ್ತೇ ನೀವು ಗಾಂಡ ದೊಡ್ಡವ ಗಾಂಡ ದೊಡ್ಡ ನನಗೊಂದು ಉದಾಹರಣೆ ನೆನಪಾಗ್ಯದ ಇವನ್ ಮೇಗಿಂದ ಹ್ಯಾಂಗ ಗಾಂಡ ದೊಡ್ಡವ ಅವ್ಗವನ್ ಭ್ರಮೆ ಆಗ್ಯದ ರೀ ಹೆಂಗ ಹೇಳಿ ಹ್ಯಾಂಗ್ರೆ ಮಿಕ್ಕಿದ ಗಡಿ ಮಸೀಬಿನಾಳ ವಿದ್ಯಾ ಆ ಆ ಹಂತಕಿ ಸಂಗಟ ಹಾಡ್ಕಿ ಮಾಡಿ ಬಂದಾನಂದ್ರ ನಾ ಬಾಳ ದೊಡ್ಡ ಮತ್ತೆ ಒಬ್ಬ ಇವನಂತವ್ ಏನಾಯ್ತು ಸುರೇಶನ್ ಅತವ ಆ ಏನಾಯತಾವ ಮಸೀಬಿನಾಳ ವಿದ್ಯಾ ಅಂದ್ರೆ ಮಿಕ್ಕಿದ ಗಡಿ ದೊಡ್ಡ ಗಡಿ ಹಂತಕಿ ಸಂಗಟ ಹಾಡ್ಕಿ ಮಾಡಿ ಬಂದಾನ ಆಕೆನು ಸೋರಿಸಿ ಬಂದ ನಿಂತಿದ್ದೀವ ಆ ಏನಾ ರೀ ಅವಾಗ ಹಂಗ ಅನ್ಕೋತ ಅನ್ಕೋತ ಅನ್ಕೋತಾತು ಮತ್ತ ಮನಿಗೆ ಹೋದ ಏನ ಆತು ಅಲ್ಲೊಂದು ದಗದ ಏನಾತ ಅಲ್ಲಿ ರಾತ್ರಿ ಅವತ್ತೇಳಿ ಟೈಮ್ ಆತು ಹೆಂಡ್ತಿ ಅಂದ ಆ ವಾರ ಒಂದಾಗಿತ್ತು ಜರ ಹೊರಗ್ ಬರ್ತೀಯ ಯಾಕ್ರಿ ಎದಕ್ ಕರ್ಲಾಕತ್ತೀರಿ ನನಗೊಂದ್ ಜರ ಕಾಲ್ ಮಾಡಿ ಬಂದವ್ ಜರ ಹೊರಗ ಸಂಗಟ ಜೋಡಂದ ಹೌದೌದು ಅವಾಗ ಗಂಡರೇ ಗಂಡರ ಮತ್ತ್ ಇವನು ಗಂಡ ಮಸೀಬ್ ನಾಳೆ ವಿಧಾನ ಮಾಡಕ್ ಕೊಟ್ಟ ಎಟ್ವತ್ ತೊಳತಿದ್ದ ಹಂಗ ಏನಾತ್ರಿ ಮಾಸ್ತರ ಏನಾತ್ರಿ ಅವಾಗ ಅಂದ್ಲತ್ತು ಹ್ಯಾಂಡ್ತಿ ಅಲ್ರಿ ಮತ್ತು ಮಸೀಬಿನಾಳ ವಿದ್ಯಾನ ಸ್ವೋರಸೇನೆ ವಿದ್ಯಾನಾನ ಸ್ವರಸೆನ ಅಂತ ಹೇಳ್ತಿ ಮೈ ಆ ಮ ಇದ್ಯಾವಂತದೇನ ರಾತ್ರಿ ಅವತ್ತು ಹೇಳ್ಯಾಗೈತಿ ಅನ್ಯಾಗ ಕರಿಲಾಕತ್ತೇದಿ ಆಮ್ಯಾಗ ಕರ್ಲಾ ಬವೇ ಅವ ಏ ಸುಮ್ಮ ಇರಲಿ ಸುಮ್ಮ ಬಾ ನಿನಗೆ ತಿಳಿಯಂಗಿಲ್ಲ ಅಂದತ್ತು ಆ ಅವಾಗ ಏನಾಯಪ್ಪ ಆ ತನಕ ಉಡುದ ಇವೇನು ಕಾಲು ಮಾಡ್ಲಿಕ ಕೂತಿದ್ರಲ್ಲ ಮಾಸ್ತರ್ ಆತ ಹೆಣ್ಣ ತಿಂಡಿ ತಿಳು ಗಂಡ ಆ ಕಡೆ ಆತತ್ ಹೋದೆ ಇವ ಕಾಲ ಮಾಡ್ಲಕ ಕೂತಿದ್ದ ಏನಪ್ಪ ದೊಡ್ಡದ ಮನೆ ಮುಂದೆ ದೊಡ್ಡದ ಒಂದ್ ಗಿಡದ ಖಂಟಿತ್ತು ಬಳ್ಳಾರಿ ಜಾಲಿ ಗಿಡದ ಆ ರಾತ್ರಿ ಆವತ್ತೇಳಿ ಇಲಿ ಆಗ್ಲಿ ಹಗ್ನಾಗ್ಲಿ ನಾಯಿ ಬೇಕಾ ಓಡಾಡ್ತಾವಲ್ರಿ ಒಂದ್ ಇವ ಮಾಸ್ತರ ಕಾಲು ಮಳಿಲ ಕೂತಿದಾ ಆ ಕಡೆದೊಂದ್ ಏನ ಬಾರ ಬತ್ತ ನೋಡ್ರಿ ಬೇಕಾ ಆ ಆಗಿಂದ ಹಾಸಿ ಮನಿ ಹೋಗಿ ಬಿಡ್ತದೆ ಬೇರೆ ಕಡೆ ಹೋತಾವ ಇವು ಕಣ್ಣು ಮುಚ್ಚಿ ಕಣ್ಣು ತೆರಿಗೆ ಬಿಡದ ಪಾಟ್ನ ಕಂಠಿಯಾಗಿ ಹಾಸಿ ಹೋತು ನೀವು ಏನಂದ್ರೆ ಏ ಮತ್ ನನಗ ಒಂದ್ ನೀರು ನೀರ್ ಬಾ ಬಂದೀವ್ ಹೊರಗ ಯಾಕ ಯಾಕ್ರಿ ಕಾಲು ಮಡ್ಲಾಕ್ ಹೋಗಿದ್ರಿ ನೀರು ನೀರ್ ಬೇಕು ಕಾಲು ಮಡಲಿಕ್ ಬಂದಿನಿ ಖರೀ ಅಡ್ ಇಲ್ಲಿ ಆಗ್ಯಾವ ಕಾಲು ಮಡಿನ ಆಗ್ಯಾವ ಮತ್ ಇದು ಇಲ್ಲಿ ಆಗೈತಿ ಒಂದು ಏನ್ ಹೋತಿ ಅನೋ ಗೊತ್ತಿಲ್ಲ ಒಟ್ಟು ಒಂದ್ ಚೆರಿಗೆ ನೀರ್ ತಗೊಂಡ್ ಬಾ ಅಂದಿವಾ ಯಾವ ವಸ್ತು ನೋಡಿ ಗಂಡನ್ ಹಾಕತಿ ನೀನು ಹೆಣ್ಣಿಗೆ ಏನೋ ಚಾಯ್ ಆದವ ಅದ ಎಲ್ಲಾ ಐತಿ ಕಣ್ಣ ಐತಿ ಕಿವಿ ಐತಿ ಮೂಗ ಐತಿ ಬಾಯಿ ಐತಿ ತಲೆ ಐತಿ ಕೂದಲದ ಕೈ ಉಗುರ್ದಾವ್ ಮಾ ಹೆಣ್ಣಿಗೆ ಎದಿ ಮೇಲೆ ಏನು ಅದು ಗಂಡಿಗೆ ಸಹಿತ ಸಿಕ್ಕಾಐತಿಲ್ಲ ಸಿಕ್ಕ ದೊಡ್ಡ ಮತ್ ಹೇಳ್ತಿ ಹೆಣ್ಣಿಗೆ ಎದಿಗೆ ಹಾಲ ಬಿಳತಾವ ಇವ್ ಯಾಕೆಗೂ ಸಿಕ್ಕದ್ ನಿನಗೂ ಬಿಳ್ಬೇಕಾಗಿತ್ತು ಬಿಡ್ಬೇಕಲ್ಲ ಇವಗು ಹಾಲ ಒಳಗ ಬೇಕಿರಲಾ ಫ್ಯಾಕ್ಟ್ರಿ ಬೇಕಲ್ಲ